So Ninna Jothe Nanna Kathe ಸೋಮವಾರದ ಸಂಚಿಕೆ ಅಂದರೆ ಇಂದಿನ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ಒಂದು ವಿಡಿಯೋನಲ್ಲಿ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯಲ್ಲಿ ದೇವಯಾನಿ ಅವ್ರನ್ನ ಈ ಕಡೆ ಪಾರ್ ಮಾಡಿ ಕರ್ಕೊಂಡ್ಬಂದಿರೋಂತಹ ಅಂಜು ಮತ್ತು ದೇವಯಾನಿ ಏನು ಮಾತಾಡ್ತಾರೆ, ಅದೇ ರೀತಿ ರೆಸಾರ್ಟ್ಗೆ ಹೋಗಿರುವಂತಹ ಅಜಿತ್ ಮತ್ತು ಭೂಮಿಯವರು ಯಾವೆಲ್ಲ ಗೊಂದಲಗಳನ್ನ ಎದುರಿಸ್ತಾರೆ, ಅದೇ ರೀತಿ ಆ ಒಂದು ರೆಸಾರ್ಟ್ಗೆ ಹೋಗಬೇಕು ಅಂತ ಹೇಳಿ ಮನೆಯಲ್ಲಿ ಮಾತುಕತೆನೂ ಕೂಡ ನಡೆಯುತ್ತೆ. ಇನ್ನು ಅಲ್ಲಿನ ಅಪ್ಡೇಟ್ಸ್ನೆಲ್ಲ ಫೋಟೋ ಮುಖಾಂತರ ಮನೆಗೆ ಕಳಿಸು ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವರು ಸಹ ಹೇಳ್ತಾರೆ. ಸೊ ಈ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಡೀಟೇಲ್ ಆಗಿ ವಾಚ್ ಮಾಡ್ಕೊಂಬರೋಣ ಬನ್ನಿ.
ಸಂಚಿಕೆಯ ಆರಂಭದಲ್ಲಿ ಅಜಿತ್ ಅವರು ಭೂಮಿನ ತನ್ನ ಪಕ್ಕ ಕರ್ಕೊಂಡಿಸ್ಕೊಂಡು ಹೇರ್ ಸ್ಟೈಲ್ ಎಲ್ಲ ಕರ್ಲಿ ಮಾಡ್ಕೊಂಡ್ಬಿಟ್ಟಿದ್ಯಾ, ತುಂಬಾ ಮುದ್ದಾಗಿ ಕಾಣ್ತಾ ಇದೆಯಾ, ಹೊಸ ಡ್ರೆಸ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆಯಾ, ರೇಸರ್ ಏನಾದ್ರು ಹಚ್ಕೊಂಡ್ಬಿಟ್ಟಿದ್ಯಾ ಅಂತ ಅನ್ಸುತ್ತೆ, ಸ್ಕಿನ್ ತುಂಬಾ ಸ್ಮೂತ್ ಆಗಿದೆ ಬಿಟ್ಟು ಭೂಮಿಯವ್ರ ಕೈನ ಈ ಕಡೆ ಅಜಿತ್ ಅವ್ರು ಸಾವ್ತಾ ಇರ್ಬೇಕಾದ್ರೆ ಭೂಮಿ ಅವರು ಏನ್ ಮಾಡ್ತಾ ಇದಾರೆ ಸಾಹೇಬ್ರೆ, ಅವರು ಭೂಮಿ ಏನ್ ಗೊತ್ತಾ, ದಿನ ನಾವು ತುಂಬಾ ಟೈಮ್ ವೇಸ್ಟ್ ಮಾಡ್ಕೊಂಡ್ಬಿಟ್ಟಿದೀವಿ ಭೂಮಿ, ಎಲ್ಲರೂ ಕೂಡ ನಾವು ಹನಿಮೂನ್ಗೆ ಹೋಗಿದೀವಿ ಅಂತ ಅನ್ಕೊಂಡಿದ್ದಾರೆ, ನಾವು ಅದೆಲ್ಲ ಬೇಡ ಏನೋ ಜುಂಬಲೆ ಜುಂಬಾ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬಂದಿದೀವಿ, ಇಬ್ರು ಯಾಕೆ ಅವ್ರ ಮಾತನ್ನ ನಿಜ ಮಾಡಬಾರ್ದು. ಅಜಿತ್ ಅವ್ರ ಮಾತಿಗೆ ಭೂಮಿಯವ್ರ ಗಾಬರಿಯಲ್ಲಿ ಸಾಹೇಬ್ರೆ ಅಂತಿದ್ದಾಗೇನೆ ಅಜಿತ್ ಅವರು ಭೂಮಿ ಅರ್ಥ ಮಾಡ್ಕೊ ಭೂಮಿ, ಇಲ್ಲಿ ಸ್ವಲ್ಪ ಮುಂದೆ ಬಂದು ಎಲ್ಲಾನು ಬಿಡಿಸಿ ಹೇಳೋದಿಕ್ಕಾಗಲ್ಲ, ನಾಲ್ಕು ಗೋಡೆ ಮಧ್ಯೆ ಏನಾಗುತ್ತೋ ಅದೇನು ಆಗಿಲ್ಲ ಅಂತ ಅನ್ಕೊಂಡ್ಬಿಡು ಹೇಳಿ ಭೂಮಿಯವ್ರನ್ನ ಹಿಡ್ಕೊಂಡು ಹಾ ಬಾ ಅಂತ ಹೇಳಿ ಕಿಸ್ ಮಾಡೋದಿಕ್ ಹೋಗ್ತಾರೆ. ಭೂಮಿಯವರು ಗಾಬರಿಯಲ್ಲಿ ಸಾಹೇಬ್ರೆ ಅಂತ ಹೇಳಿ ಅಜಿತ್ ಅವ್ರನ್ನ ನೂಕಿ ಜುಮ್ಮ ಜುಂಬಲೆ ನಿಮ್ ಜುಂಬಾ ಅಂತ ಹೇಳಿ ಎದ್ ನಿಂತ್ಕೊಂಡು ಗಾಬರಿಯಲ್ಲಿರ್ತಾರೆ. ಇನ್ನು ಅಜಿತ್ ಅವ್ರು ಯಾ ಜುಂಬಲಿ ಜುಂಬು ಅಂತ ಭೂಮಿ ಕೈನ ಇಟ್ಕೊಂಡು ಭೂಮಿ ಈಗ ನಮ್ಮಿಬ್ರು ಮಧ್ಯೆ ಎರಡಡಿ ಮೂರಡಿ ಗ್ಯಾಪ್ ಇರೋದಕ್ಕೆ ಚಾನ್ಸೇ ಇಲ್ಲ ಕೆ ಏ ಅಂತಿರ್ಬೇಕಾದ್ರೆ ಭೂಮಿ ಅವರು ಸಾಹೇಬ್ರೆ ಅಂತ ಒಳಗೋಗ್ ಹೋಗ್ತಾರೆ. ಇನ್ನು ದುಪ್ಪಟನ ಇಟ್ಕೊಂಡು ಅಜಿತ್ ಅವರು ಎಳಿತಾರೆ. ಭೂಮಿ ಅವ್ರ ಕೈನ ಇಟ್ಕೊಂಡು ನೋಡು ಭೂಮಿ, ಇಲ್ಲಿ ನಮ್ಮನ್ನು ಯಾರನ್ನೂ ನೋಡ್ತಾ ಇಲ್ಲ, ಈ ಸಮಯನ ವೇಸ್ಟ್ ಮಾಡ್ಕೊಳೋದ್ ಬೇಡ ಅಂತ ಹೇಳ್ತಾರೆ. ಇನ್ನು ಭೂಮಿಯವರು ಸಾಹೇಬ್ರೆ ಬೇಡ ಹೇಳಿ ನುಗ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ನೋಡು ಭೂಮಿ, ಆಮೇಲೆ ಬೇಡ ಅಂತ ಹೇಳಿ ನೀನೇ ಇದಾಗ್ತಾ ಇರ್ತೀಯ ಭೂಮಿ ಅಂತ ಓಡೋಗ್ತಿರೋ ಭೂಮಿನ ಮತ್ತೆ ಇಟ್ಕೊಂಡು ನಕ್ಕೊಂಡು ನೀನ್ ಇಲ್ಲಿಂದ ತಪ್ಪಿಸ್ಕೊಳೋದಕ್ಕೆ ಆಗಲ್ಲ ಭೂಮಿ, ಪ್ರಪಂಚದಲ್ಲಿ ನಾವು ತುಂಬಾ ಒಳ್ಳೆಯವರಾಗಿದ್ರೆ ನಮ್ಮನ್ನ ಬದುಕೋದಿಕ್ಕೆ ಬಿಡೋದಿಲ್ಲ ಭೂಮಿ, ಕೂಡ ಕೆಟ್ಟವ್ರಾಗ್ಬಿಡೋಣ, ಹ್ಮ್ ಆ ಪ್ರಪಂಚ ಕೆಟ್ಟದು ನಾವು ಕೆಟ್ಟದು ಆಗಿರುತ್ತೆ ಭೂಮಿ, ಒಂಥರ ಕ್ಷಣನ ಮರ್ತ್ಬಿಡು ಭೂಮಿ ಅಂತ ಹೇಳ್ತಾರೆ. ಇನ್ನು ಭೂಮಿ ಅವರು ಸಾಹೇಬ್ರೆ ಬೇಡ ಅಂತ ಹೇಳಿದಾಗ ಈ ಕಡೆ ಅಜಿತ್ ಅವರು ಬೇಡ ಬೇಡ ಅಂದ್ರೆ ಹೆಂಗೆ ಭೂಮಿ ಅಂತ ಹೇಳಿ ಭೂಮಿಯವ್ರ ಮೇಲೆ ಬೀಳೋದಿಕ್ಕೆ ಹೋಗ್ತಾರೆ. ಈ ರೀತಿ ಕನಸನ್ನ ಈ ಕಡೆ ನಿಂತಲ್ಲೇ ಕಾಣ್ತಾರೆ ಭೂಮಿಯವರು. ಸಮಾಧಾನವಾಗಿ ಕೂತಿರೋ ಅಜಿತ್ ಅವ್ರನ್ನ ನೋಡಿ ಭೂಮಿಯವರು ಒಂದ್ ರೀತಿ ಸಮಾಧಾನ ಪಟ್ಕೊಂಡು ಹಬ್ಬ ಮನ್ಸಲ್ಲೇ ಅನ್ಕೊಂಡು ನಿಧಾನಕ್ಕೆ ಅಜಿತ್ ಮುಂದೆ ಬಂದ್ ನಿಂತ್ಕೋತಾರೆ. ಬುಕ್ ಓದ್ತಿರುವಂತಹ ಅಜಿತ್ ಅವರು ಬುಕ್ ನ ಪಕ್ಕಕ್ಕಿಟ್ಟು ಭೂಮಿನ ನೋಡ್ತಾ ಇರ್ತಾರೆ. ಅದಕ್ಕೆ ಭೂಮಿಯವರು ಸಾಹೇಬ್ರೆ ಯಾಕೆ ಸಾಹೇಬ್ರೆ ಈ ರೀತಿ ನೋಡ್ತಾ ಇದ್ದೀರಾ? ಅಜಿತ್ ಅವರು ಭೂಮಿ ಕನ್ಸ್ಕೊಳ್ಳೋ ರೀತಿನೇ ಅವ್ರ ಕೈನ ಇಟ್ಕೊಂಡು ಬಾ ಕೂತ್ಕೋ ಅಂತ ಹೇಳಿ ಹೇಳ್ತಾರೆ. ಇದೆಲ್ಲ ಭೂಮಿಯವರು ಕೂತ್ಕೋತಾರೆ. ಅಜಿತ್ ಅವ್ರು ಏನೋ ಹೇಳ್ಬೇಕು ಅಂತ ಹೊರಟಾಗ ಭೂಮಿಯವರು ಅಜಿತ್ ಬಾಯಿ ಮುಂದೆ ಬೆಳ್ನ ಇಟ್ಟು ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದ್ಯಾ? ಅವರು ಹಾ ಏನ್ ಕರ್ಲ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ ಕೇಳೋಣ ಅಂತಿದ್ದೆ. ಅವರು ಹಾ ನನ್ ಡ್ರೆಸ್ ಚೆನ್ನಾಗಿದ್ಯಾ? ಅವರು ತುಂಬಾ ಚೆನ್ನಾಗಿದೆ. ಅಜಿತ್ ಕೈನ ಹಿಡ್ಕೊಂಡು ಭೂಮಿಯವರು ತನ್ನ ಕೈ ಮೇಲೆ ಕೈನ ಇಕ್ಕಿ ಸರಿಸಿ ನನ್ ಕೈ ತುಂಬಾ ಸಾಫ್ಟ್ ಸಾಫ್ಟ್ ಸ್ಮೂತ್ ಸ್ಮೂತ್ ಆಗಿದ್ಯಾ? ಅಜಿತ್ ಅವರು ಹ್ಮ್ ಮಾಯಶ್ಚರೈಸರ್ ಹಚ್ಕೊಂಡ್ಯಾ? ಭೂಮಿಯವರು ಅಜಿತ್ ಮಾತ್ಗೆ ಬಾಯಿ ಮೇಲೆ ಎರಡು ಕೈನ ಮುಚ್ಕೊಂಡು ಎದ್ ನಿಂತ್ಕೋತಾರೆ. ಅದನ್ನ ನೋಡಿದಂತ ಅಜಿತ್ ಅವರು ಏ ಅದೇನಿದು ಏನ್ ಹೇಳ್ಬೇಕು ಅಂತಿದ್ದೋ ಅದನ್ನೆಲ್ಲ ನೀನೇ ಹೇಳ್ತಿದೀಯಾ? ಭೂಮಿಯವರು ಹಾಗಾದ್ರೆ ನೀವು ನನ್ಗೆ ಅಂತಿದ್ದಾಗೆ ಅಜಿತ್ ಅವರು, ಏ ನೋಡು, ಮನ್ಸಿನ ಮಾತು ನನಗೆ ಅರ್ಥ ಆಗೋಯ್ತು. ಎಲ್ಲರೂ ಸೇರಿ ನಮ್ಮನ್ನ ಹನಿಮೂನ್ ಕಳ್ಸಿರ್ಬೋದು, ಆದ್ರೆ ನಾವಿಬ್ರು ಸೇರಿ ಮಾತಾಡ್ಕೊಂಡಿದೀವಿ ಜಿಂಬೋಲಿ ಜಿಂಬೋ ಅಂತ. ಟೂ ಫೀಟ್ ಡಿಸ್ಟೆನ್ಸ್ ಇಬ್ರು ಕಂಟ್ರೋಲ್ ಇರ್ಬೇಕು ಅಂತ ತಾನೇ ನಾವಿಬ್ರು ಮಾತಾಡ್ಕೊಂಡ್ ಬಂದಿರೋದು. ನನ್ಗೆ ಅರ್ಥ ಆಗುತ್ತೆ, ನಾವಿಬ್ರು ಒಂಟಿಯಾಗಿದ್ದೀವಿ ಒಂದೇ ರೂಮಲ್ಲಿ, ಆಗ ತಪ್ಪಬೇಕು ಅಂತ ಮನ್ಸಿಗೆ ಅನ್ಸುತ್ತೆ, ಆದ್ರೆ ನಾವು ಅದನ್ನ ಕಂಟ್ರೋಲ್ ಇಟ್ಕೋಬೇಕು. ಪ್ಲೀಸ್ ಭೂಮಿ, ನೀನು ಶೀಲ್ವಂತ, ನೀನು ಶೀಲ್ವಂತೆ ಅಪ್ಸರೆ, ನೀನ್ ಯಾವಾಗ್ಲೂ ಮೈಂಡ್ ಅಲ್ಲಿ ಅದನ್ನ ಇಟ್ಕೊಂಡಿರು. ಇವ್ರು ಆದ್ರೂ ಅಂತಿದ್ದಾಗೇನೆ ಅಜಿತ್ ಅವರು, ಪ್ಲೀಸ್ ನೀನು ನೀನ್ ಮಾತಾಡ್ಬೇಡ, ನಾ ಕಂಟ್ರೋಲ್ ಅಲ್ಲಿ ಇಟ್ಕೋ, ನಿನ್ನ ನೀನ್ ನಿನ್ ಕಂಟ್ರೋಲ್ ನಲ್ಲಿ ಇಟ್ಕೋ. ಭೂಮಿಯವರು, ಸಾಹೇಬ್ರೆ ನಾನು ಇವ್ರನ್ನ ಅಲ್ಲಲ್ಲ ತಾನೇ ನನ್ನನ್ನ ನಾನ್ ಬರ್ತಾ ಬರ್ತಾ ಹುಚ್ಚಿ ಭೂಮಿ ಆಗ್ತಿದ್ದೀನಾ? ಓ ದೇವ್ರೆ, ಏನ್ ಮಾಡ್ಲಿ ನಾನೀಗ? ಈ ಕಡೆ ದೇವಯಾನಿ ಅವ್ರು ಹೋಗಾಡ್ ಹೋಗಾಡ್ thank god ಅಂತ ಹೇಳ್ಬಿಟ್ಟು ತನ್ನ ಮಗಳ ಜೊತೆ ರೂಮಿಗೆ ಬರ್ತಾರೆ. ನಾನ್ ನೋಡ್ಬಿಟ್ಟು baby thank you so much. Anju ಅವ್ರು, ಯಾಕ್ ಮಾಮ್ ನಿನ್ ಗುಟ್ಟೆಲ್ಲ ರಟ್ಟಾಗ್ಬಿಡುತ್ತೆ ಅಂತ ಹೇಳಿ ಫುಲ್ ಗಾಬರಿ ಆಗೋಗಿತ್ತಾ? ದೇವಯಾನಿ ಅವರು, ಈ ಗಾಳಿ ಮಳೆಯಲ್ಲಿ ಛತ್ರಿ ಬಂದಾಗೆ ನೀನ್ ಬಂದ್ ನನ್ನನ್ನ ಕಾಪಾಡ್ಬಿಟ್ಟೆ. ಅಂಜು ಅವ್ರು, ವಾಟ್ ಛತ್ರಿನಾ ಅಂತಿದ್ದಾಗೆ ದೇವಯಾನಿಯವರು, ಅಯ್ಯೋ ಬೇಬಿ I mean ಟೈಮಿಗೆ ಬಂದು ನೀನ್ ನನ್ನನ್ನ ಕಾಪಾಡ್ದೆ ಅಂತ ಹೇಳ್ದೆ. ಅದೆಲ್ಲ ಸರಿ ಬೇಬಿ, ಅದೇಗ್ ನೀನ್ ನನ್ನ ಸಂಕಟಕ್ಕೆ ಸಿಗಾಕೊಂಡಿದೀನಿ ಅಂತ ಹೇಳಿ ಕಂಡಿಡ್ದೆ. ಇನ್ನು ತನ್ನ ತಾಯಿ ಮಾತಿಗೆ ಅಂಜು ಅವರು, ಅದು ನೀನು ಅವರಿಬ್ರು ಮಾತಿಗೆ ರೀಸನ್ ಕೊಡಕ್ಕಾಗ್ದೆ ಅದು ನೀರಿಂದ ಮೀನ್ನ ತೆಗೆದು ಈ ಪಾತ್ರೆಲಿ ಹಾಕ್ದಾಗ ಮಿಲ ಮಿಲ ಅಂತ ಒದ್ದಾಡುತ್ತಲ್ಲ ನೀನ್ ಆಡ್ತಿರೋದನ್ನ ನಾನ್ ನೋಡ್ದೆ. ಇನ್ನು ಆ ರೀತಿ ನಿನ್ನ ನೋಡಿ ನನ್ಗೇನೋ ಒಂದ್ ಡೌಟ್ ಬಂತು ಮಾಮ್, ನೀನು ಯಾವ್ದಾದ್ರು ಒಂದು ಖತರ್ನಾಕ್ ಐಡಿಯಾನ ಮಾಡೇ ಮಾಡಿರ್ತೀಯಾ ಅಂತ. ಆ ಮನೇಲಿ ಎಲ್ರು ಸಹ ಆ ಶಾರದಾ ಮತ್ತೆ ಮನಸ್ವಿನಿನ ಹುಡುಕ್ತಾ ಇದ್ದಾರೆ ಅಲ್ವಾ, ಅದಕ್ಕೆ ಒಂದು ಬಾಲ್ನ ಎಸ್ದೆ ನೋಡಿದ್ರೆ ಕೊನೆ ಬಾಲ್ಗೆ ನಮ್ ಇಡೀ ಮ್ಯಾಚ್ ನಿನ್ನೆ ವಿನ್ ಆಗಿ ಸಕ್ಸಸ್ ಆಗೋಯ್ತು. ದೇವಯಾನಿಯವರು ನಗ್ತಾ, ಹಬ್ಬ ನನ್ಗಂತೂ ಫೈನಲ್ ಮ್ಯಾಚ್ ನ ಗೆದ್ದಷ್ಟೇ ಖುಷಿ ಆಗ್ತಿದೆ, you so much ಹೇಳಿ ತನ್ನ ಮಗಳನ್ನ ತಬ್ಕೊಂಡು ಲವ್ you ಅಂತ ಹೇಳ್ತಾರೆ. ಇನ್ನು ಅಂಜು ಅವ್ರು, it's okay, ಇವಾಗ ಹೇಳು ಮಾಮ್, ಫೋಟೋ ನಿನ್ಗೆ ಯಾಕೆ ಬೇಕಿತ್ತು? ಇನ್ನು ಈ ಕಡೆ ದೇವಯಾನಿ ನಗ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಅಂಜು ಅವರು, ಮಾಮ್ ನನ್ನ ಹತ್ರನೂ ಹೇಳೋದಿಕ್ಕೆ ಅಂತಿದ್ದಾಗೆ ದೇವಯಾನಿ ಅವರು, ಈ ಅಶ್ವಿನಿ ಕಳ್ಸೋದಿಕ್ಕೆ. ಅವರು ವಾಟ್ ಒಂದ್ ಡಾಂಕಿ ಇನ್ನೊಂದ್ ಮಂಕಿ ಫೋಟೋ ಇಟ್ಕೊಂಡು ಏನ್ ಮಾಮ್ ಮಾಡುತ್ತೆ? ಇನ್ನು ದೇವಯಾನಿ ಅವರು, ಅದೆಲ್ಲ ನನಗೆ ಗೊತ್ತಿಲ್ಲ ಭೂಮಿ, ಸಾರಿ ಅಂಜು, ಈಗ ಸದ್ಯಕ್ಕೆ ಅವಳು ಬಾಯಿನ ಮುಚ್ಚಿಸ್ಬೇಕು ಅಂತ ಅಂದ್ರೆ ನಾನು ಆ ಫೋಟೋನ ಅವಳಿಗೆ ಕಳಿಸ್ಬೇಕು. ಮೊಬೈಲ್ ಬೆಡ್ ಮೇಲೆ ಕೂತ್ಕೊಂಡು ತನ್ನ ಮೊಬೈಲ್ ತಗೊಂಡು ತನ್ನ ಮಗಳಿಗೆ ವೇಟ್ ಎ ಮಿನಿಟ್ ಹೇಳಿ ಫೋಟೋನ ಸೆಂಡ್ ಮಾಡಿ ಸಿಟ್ ಮಾಡ್ಕೋತಾರೆ. ಈ ಕಡೆ ಅಶ್ವಿನಿಗೆ ವಾಟ್ಸಪ್ ಅಲ್ಲಿ ಫೋಟೋನ ಸೆಂಡ್ ಮಾಡ್ತಿದ್ದಾಗೆ ಮೆಸೇಜ್ ಸೌಂಡ್ ಬರುತ್ತೆ. ಇನ್ನು ಫೋನ್ ನ ಎತ್ಕೊಂಡು ಆ ಮೆಸೇಜ್ ನ ಓಪನ್ ಮಾಡಿ ಅದರಲ್ಲಿರುವಂತಹ ಫೋಟೋನ ನೋಡಿ ಈ ಆಟನ ಈಗ ಶುರು ಮಾಡ್ತೀನಿ, ಮುಂದೆ ರಾಣಿ ಯಾರಾಗ್ತಾರೆ ರಾಕ್ಷಸ ಯಾರಾಗ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಈ ಕಡೆ ದೇವಯಾನಿಯವ್ರ ಹಬ್ಬ ಸದ್ಯ ಅವಳಿಗೆ ಬೇಕಾಗಿದ್ದನ್ನ ಅವಳಿಗೆ ಕಳಿಸಿದ್ದಾಯ್ತು. ಸೊ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರ್ ವರ್ಷ ಆಯಸ್ಸಂತೆ. ಆದಷ್ಟು ಬೇಗ ಅಂಜು ಮದ್ವೆನ ಲಚ್ಚಿ ಜೊತೆ ಮಾಡಿ ಮುಗಿಸ್ಬಿಡ್ಬೇಕು ಹೇಳಿ ಮನ್ಸಲ್ಲೇ ಯೋಚನೆ ಮಾಡ್ಕೋತಾ ಇರ್ತಾರೆ. ಅಲ್ಲೇ ನಿಂತಿರುವಂತಹ ಅಂಜು ಅವರು ಬಾಯಿ ಮೇಲೆ ಕೈ ಇಟ್ಕೊಂಡು, ಅಜಿತ್ ಯಾವತ್ತಿದ್ರು ನನ್ನವನು, ನಂಗ್ ಮಾತ್ರ ಸ್ವಂತ. ಅಜಿತ್ ನನ್ನಿಂದ ಕಿತ್ಕೊಂಡಿರೋ ಭೂಮಿ ಅಜಿತ್ ಜೊತೆ ಯಾವ ರೀತಿ ಸಂಸಾರ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ನಾನ್ ತಿಳ್ಕೊಂಡ್ಲೇಬೇಕು. ಕೆ ಅಪ್ಪು ಹೆಲ್ಪ್ ತಗೊಳ್ಳೋದೇ ಬೆಟರ್ ಇಸ್ಕೊಂಡು ಮಾತಲ್ಲೇನೆ ಮನ್ಸಲ್ಲಿ ಮಾತಾಡ್ಕೊಂಡು ನಿಂತಿರ್ತಾರೆ. ಇನ್ನು ಈ ಕಡೆ ನೈಟ್ ಆಗುತ್ತೆ, ಎಲ್ಲರೂ ಕೂಡ ಊಟಕ್ಕೆ ಅಂತ ಕೂತಿರ್ತಾರೆ. ಡೈನಿಂಗ್ ಹಾಲ್ ನಲ್ಲಿ ಈ ಕಡೆ ಸಂಗೀತ, ಅಜ್ಜಿ, ದೇವಯಾನಿ, ಶ್ರವಣ್ ಮತ್ತೆ ಲಚ್ಚಿಕೇತ್ ಅವರು ಊಟ ತಿಂತಾ ಇರ್ತಾರೆ. ಇನ್ನು ಸಂಗೀತ ಅವರು ಊಟನ ಬಡಿಸ್ತಾ ಇರ್ತಾರೆ. ಸಂಗೀತ ಅವರು ಅಂಜು ಮತ್ತೆ ಅಪ್ಪು ಊಟಕ್ಕೆ ಬರ್ಲೇ ಇಲ್ವಲ್ಲ, ಅಂಜು ಅಪ್ಪು ಈಗ ಊಟಕ್ಕೆ ಬನ್ನಿ ಅಂತ ಹೇಗ್ ಕರೀತಾರೆ. ಇನ್ನು ಅಜ್ಜಿ ಅವರು ಅಜಿತ್ ಸೇರಿದ್ಮೇಲೆ ಅಲ್ಲಿಗೆ ಹೋದ್ಮೇಲೆ ನಿನ್ಗೊಂದು ಫೋನ್ ಮಾಡಿದ್ನಾ, ತಲುಪದ್ರಂತೆ ತಾನೇ ಅವರು ಅಂತಿದ್ದಾಗೆ ಈ ಕಡೆ ಸಂಗೀತ ಅವರು ನಗ್ತಾ ಇರ್ತಾರೆ. ಲಚ್ಚಿ ಅವರು ಅಜ್ಜಿ ಹೋಗಿರೋದು ಹನಿಮೂನ್ ತಾನೆ, ಮತ್ತ ಅವರು ನಮ್ಮನ್ನೆಲ್ಲ ನೆನ್ಪಿಟ್ಕೊಂಡು ಕಾಲ್ ಮಾಡ್ತಾರಾ, ನನ್ ಬ್ರೋ ಇದ್ದಾನಲ್ಲ ಸ್ಟೇಷನ್ ಇಂದ ಕಾಲ್ ಬಂದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ ಅವನ್ನ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿರ್ತಾನೆ ನೋಡಿ. ಈ ಕಡೆ ಶ್ರವಣ್ ಅವರು ಚಾನ್ಸೇ ಇಲ್ಲ, ಯಾವಾಗಾದ್ರೂ ಎಮರ್ಜೆನ್ಸಿ ಕಾಲ್ ಬರ್ಬೋದು ಅಂತ ಹೇಳಿ ನನ್ನ ಅಳಿಯ ಅಜಿತ್ ಯಾವತ್ತೂ ಸೈಲೆಂಟ್ ಮೂಡಲ್ಲೇ ಮೊಬೈಲ್ ನ ಇಟ್ಕೊಳೋದಿಲ್ಲ, ಸ್ವಿಚ್ ಆಫ್ ಮಾಡ್ತಾನ ಅವನು ಅಂತಿದ್ದಾಗೆ ನಿನ್ನೆ ಈ ಕಡೆ ಲಚ್ಚಿ ಅವರು ಅಬ್ಬಬ್ಬಬ್ಬ ನೋಡಿದ್ರ ಸ್ಟೇಷನ್ ಬಗ್ಗೆ ಮಾತಾಡ್ತಿದ್ದಾಗೇನೆ ಮಾವ ಕೂಡ ಮತ್ತೆ ದೊಡ್ಡಳಿಯ ಇಬ್ರು ಒಂದಾಗ್ಬಿಟ್ರು. ಇರ್ಲಿ ಬಿಡ್ರಿ ಮಾವ, ನೀವು ಪೊಲೀಸರೇ ಮುಂದ್ ಹೋಗ್ರಿ, ಡಾಕ್ಟರ್ನೆಲ್ಲ ಹಿಂದೆ ಬರ್ತೀವಿ ದಿನಾ ಅವ್ರು ತರ್ಲೆ ಸುಮ್ನೆ ಬಾಯಿ ಮುಚ್ಕೊಂಡು ಊಟ ಮಾಡು, ಅಜಿತ್ ಅವಾಗ್ಲೇ ಕಾಲ್ ಮಾಡಿ ನಾವು ಹುಷಾರಾಗಿ ಬಂದು ತಲುಪಿದೀವಿ ಅಂತ ಹೇಳ್ದ. ಅಲ್ಲಿ ನಿಮ್ಮ ಅಪ್ಪನ ಫ್ರೆಂಡ್ ಇದಾರಲ್ಲ ರಿಸಾರ್ಟ್ ಓನರು, ಅವರು ಅಜಿತ್ಗೆ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಟ್ಟಿದಾರಂತೆ, ಅವರು ಗುಡ್ ಅಂತ ಅಂತಾರೆ. ಇನ್ನು ದೇವಯಾನಿಯವರು ಒಟ್ನಲ್ಲಿ ಅವರಿಬ್ರು ಅಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಕಾಲ ಕಳೆದು ಬಂದ್ರೆ ಸಾಕು ಅತ್ತೆ ಅವರು ಹಾ ನಮಗೂ ಕೂಡ ಅದೇ ಬೇಕು ಅಂತಿದ್ದಾಗೆ ಈ ಕಡೆ ಅಪೇಕ್ಷಾ ಮತ್ತೆ ಅಂಜು ಅವ್ರಿಬ್ರು ಅಮ್ಮ ಕೂಕೊಂಡ್ ಬರ್ತಾರೆ. ಇನ್ನು ಅಂಜು ಅವ್ರ ಮಾತನ್ನ ಕೇಳ್ಕೊಂಡಿರುವಂತಹ ಅಪೇಕ್ಷಾ ಅವರು ಅಮ್ಮ ಅವ್ರಿಬ್ರು ಉಳ್ಕೊಂಡಿರೋ ರೆಸಾರ್ಟ್ ಫೋಟೋನ ಒಂದ್ಸರಿ ಕಳ್ಸೋದಿಕ್ ಹೇಳು ಹೇಗಿದೆ ಅಂತ ಹೇಳಿ ನೋಡೋಣ. ಅಚ್ಚಿ ಅವರು ಯಾಕಕ್ಕ ಬಾಬುನ್ ಜೊತೆ ಸೆಕೆಂಡ್ ಹನಿಮೂನ್ಗೆ ಹೋಗೋ ಪ್ಲಾನ್ಸ? ಅಂಜು ಅವ್ರ ಪಕ್ಕ ನಿಂತಿರೋ ಅಪೇಕ್ಷಾ ಅವರು ಏ ತರ್ಲೆ ಅವರು ನನ್ ಕೈಗೆ ಸಿಗೋದಿಲ್ಲ, ಇನ್ನು ಹನಿಮೂನ್ಗೆ ಹೋದೆ ನೀನು, ರೆಸಾರ್ಟ್ ಚೆನ್ನಾಗಿದ್ರೆ ನಾವೆಲ್ರೂ ಸಹ ಒಂದ್ಸರಿ ಹೋಗೋಣ ಅಂತ ಅಷ್ಟೇ. ಇನ್ನು ಅಪೇಕ್ಷನ್ ಮಾತ್ಗೆ ಅಂಜು ಅವರು ಹೇ ಹೌದು, ನಾವೆಲ್ರೂ ಆಚೆ ಹೋಗಿ ಎಷ್ಟೋ ದಿನಗಳಾಗೋಯ್ತು, ಮದ್ವೆಗಿಂತ ಮುಂಚೆ ಎಲ್ರೂ ಕೂಡ ಒಂದ್ಸರಿ ಔಟಿಂಗ್ ಹೋಗ್ ಬರೋಣ. ಶ್ರವಣ್ ಅವ್ರು ನಿನ್ ಬಾಯಲ್ಲಿ ಈ ರೀತಿ ಮಾತುಗಳನ್ನ ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಸರಿ ಆಯ್ತು, ನಾವೆಲ್ರೂ ಕೂಡ ಒಂದಿನ ಹೋಗ್ ಬರೋಣ ಆಯ್ತಾ? ಅಜ್ಜಿ ಅವರು ಆಯ್ತಪ್ಪ, ಆಮೇಲೆ ಬರ್ತಿದ್ ಹಾಗೆ ಅಂಜು ಮದ್ವೆನ ಮುಗಿಸ್ಬಿಡೋಣ. ಸಂಗೀತ ಅವರು ಸರಿ ಆಯ್ತು, ಈಗ್ಲೇ ನಿನ್ನೆ ಅಜಿತ್ಗೆ ಫೋನ್ ಮಾಡಿ ಆ ರೆಸಾರ್ಟ್ ಫೋಟೋನ ಕಳ್ಸೋದಿಕ್ ಹೇಳ್ತೀನಿ. ಇನ್ನ ಮದರ್ ಇಂಡಿಯಾ ಮತ್ತೆ ಏನ್ ಕಾಯ್ತಾ ನಿಂತಿದ್ಯಾ ಹೇಳೋಗು. ಲಚ್ಚಿ ಅವ್ರಿಬ್ರಿಗೂ ಊಟ ಬಡಿಸ್ಬಿಟ್ಟು ಹೇಳ್ತೀನಿ, ನೀವಿಬ್ರು ಕೂತ್ಕೊಳ್ಳಿ ಊಟಕ್ಕೆ ಹೇಳ್ತಾರೆ. ಇನ್ನು ಲಚ್ಚಿ ಅವರು ಒಟ್ನಲ್ಲಿ ನಮ್ ಶಾರದಾ ಅತ್ತೆ ಅಶ್ವಿನಿ ಇಬ್ರು ಸಿಕ್ಬಿಟ್ರೆ ಮನೆ ಫುಲ್ ಪ್ಯಾಕೇಜ್ ಆಗಿ ಹೋಗ್ಬಿಡುತ್ತೆ ಹೇಳ್ತಾರೆ. ಇನ್ನು ಲಚ್ಚಿ ಮಾತ್ಗೆ ಈ ಕಡೆ ಭಾವುಕರಾದಂತಹ ಶ್ರವಣ್ ಅವರು ಮನ್ಸಲ್ಲೇ ದುಃಖನ ನುಂಗ್ಕೊಂಡು ನಗ್ತಾರೆ. ರೆಸಾರ್ಟ್ ನ ಈ ಕಡೆ ಫುಲ್ ಲವ್ಲಿ ಆಗಿ ಲೈಟಿಂಗ್ಸ್ ನೆಲ್ಲ ಬಿಟ್ಟು ಫುಲ್ ಪ್ರಿಪ್ರೇಷನ್ ನ ಮಾಡಿ ಡೆಕೋರೇಟ್ ಮಾಡಿರ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಇನ್ನು ಆ ಪಾರ್ಕಿಂಗ್ ಒಳಗಡೆ ಕಾಲಿಟ್ಟಂತಹ ಅಜಿತ್ ಮತ್ತೆ ಭೂಮಿ ಅವರು ಇಬ್ರು ಕಪಲ್ಸ್ ರೀತಿ ಇರ್ತಾರೆ. ಈ ಒಂದು ಡೆಕೋರೇಷನ್ ಎಲ್ಲ ನೋಡ್ತಾರಂತಹ ಅಜಿತ್ ಅವರು ಬಾಯಿ ಮೇಲೆ ಬೆಳ್ಳಿಟ್ಕೊಂಡು ತನ್ನ ಮುದ್ದಿನ ಮಡದಿ ಭೂಮಿಯವ್ರ ಮುಖನ ನೋಡ್ತಾರೆ. ಭೂಮಿಯನ್ನ ಲವ್ಲಿಯಾಗಿ ನೋಡ್ತಾ ಗಮನಿಸಿದಂತಹ ಭೂಮಿಯವರು ಸಾಹೇಬ್ರೆ ಇಲ್ಲಿನೂ ಕೂಡ ಜುಂಬಲೆ ಜುಂಬಲೆ, ಇಲ್ಲಿ ನಾನು ಜುಂಬಲೆ ಜುಂಬೋ ನೀನು ಜುಂಬಲೆ ಜುಂಬೋ ಅಂದಿರೋರೆಲ್ಲ ಜುಂಬಲೆ ಜುಂಬೆ, ಅಷ್ಟಕ್ಕೂ ಅಷ್ಟು ಇರೋರೆಲ್ಲ ಏನು ಜುಂಬಲೆ ಜುಂಬಲೆನೆ, ಒಂದ್ಸರಿ ನೀನು ಜುಂಬಲೆ ಜುಂಬಲೆ ಅಂದ್ಬಿಡಿ ಅಂತಿದ್ದಾಗಿ ಭೂಮಿಯವರು ಜುಂಬಲೆ ಜುಂಬಲೆ ಅಂತಾರೆ. ಇನ್ನು ಭೂಮಿಯವರೇ ಸಾಹೇಬ್ರೆ ಅದೆಲ್ಲ ಸರಿ, ನೀವು ಚಿಕ್ಕ ಮಕ್ಕಳ ತರ ಆಟಾಡೋ ಅವಶ್ಯಕತೆ ಇದೆಯಾ? ಹಾ ಸಾಹೇಬ್ರೆ, ಇಲ್ಲಿ ಬಂದಿರೋರೆಲ್ಲರೂ ಕೂಡ ಒರಿಜಿನಲ್ ಕಪಲ್ಸು, ಇಲ್ಲಿ ಡೂಪ್ಲಿಕೇಟ್ ಕಪಲ್ಸ್ ನಿಮ್ಗೇನ್ ಕೆಲಸ ಇಲ್ಲಿ? ಅವ್ರು ಏ ಭೂಮಿ, ಎಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ ನಿನ್ಗೆ ಅಂತಿದ್ದಾಗೆ ಭೂಮಿಯವರು ಅದಕ್ಕೆ ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ ಸಾಹೇಬ್ರೆ, ಅವರೆಲ್ಲರೂ ಒರಿಜಿನಲ್ ಕಪಲ್ಸ್, ಇವರೆಲ್ಲರೂ ಸೇರಿ ಆಟನ ಆಡ್ಕೊಂಡ್ಲಿ. ಏನೋ ಈ ಆಟ ಎಲ್ಲ ಆಡೋದಕ್ಕೆ ಇಷ್ಟ ಇಲ್ಲ, ಇದು ಡೂಪ್ಲಿಕೇಟ್ ಅಲ್ವಾ, ಅಲ್ಲೆಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡು ಮಜಾ ಮಾಡೋಣ ಆಟ ನೋಡಿ ಅಂತಿದ್ದಾಗೆ ಅಜಿತ್ ಅವರು ಹೇ ಅರೇಂಜ್ ಮಾಡಿರೋದೇ ದತ್ತ ಅಂಕಲ್ ಗೋಸ್ಕರ, ಇಲ್ಲಿ ಈ ಗೇಮ್ ಅಲ್ಲಿ ನಾವೇ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅಂಕಲ್ ಇಮಿಡಿಯೇಟ್ ಫೋನ್ ಮಾಡಿ ಅಪ್ಪನ್ಗೆ ಎಲ್ಲಾನು ಕಂಪ್ಲೇಂಟ್ ಹೇಳ್ತಾರೆ. ನಮ್ಮಪ್ಪ ಎಲ್ಲರೂ ಪಾರ್ಲಿಮೆಂಟ್ ಮೀಟಿಂಗ್ ಅಲ್ಲಿ ಕೂತ್ಕೊಂಡಾಗ ಕೂತ್ಕೊಂಡು ಒಂದೇ ಕ್ವಶನ್ ಗಳನ್ನ ನಿನ್ಗೆ ಬುಲೆಟ್ ಹಾಕ್ದಂಗ್ ಹಾಕ್ತಾರೆ, ನೀನೇ ಆನ್ಸರ್ ಮಾಡ್ಬೇಕು, ಅವಾಗ ನನ್ ಮೂಡೆಲ್ಲ ಹಾಳಾಗುತ್ತೆ ಅಷ್ಟೇ. ಇವ್ರು ಹಾ ಏನಂದ್ರಿ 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 ನೀವು? ಅವ್ರು ಹೇ ಈ ಭೂಮಿ ಮನೇಲಿ ಎಲ್ರು ಮೂಡು ಹಾಳಾಗುತ್ತೆ ಅಂತ ನಾನ್ ಹೇಳಿದ್ದು, ಅಂದ್ರೆ ಮನೆಯವರೇ ಅಲ್ವಾ ನಮ್ಮನ್ನ ಇಲ್ಲಿ ಕಳ್ಸಿದ್ದು ಆ ಒಂದು ಉದ್ದೇಶಕ್ಕೆ. ಅವರು ಯಾವ ಉದ್ದೇಶ, ಏನ್ ಮಾತಾಡ್ತಾ ಇದೀರಿ ಅಂತ ನಿಮಗ್ ಗೊತ್ತಾ? ಉದ್ದೇಶ ಅಂತೆ ಹನಿಮೂನ್ ಅಂತೆ ಅಂತಿದ್ದಾಗೆ ಅಜಿತ್ ಅವ್ರ ಫೋನ್ಗೆ ಒಂದ್ ಫೋನ್ ಕಾಲ್ ಬರುತ್ತೆ. ಸಂಗೀತ ಅವರು ಫೋನ್ ಮಾಡಿರ್ತಾರೆ. ಅಮ್ಮ ಹೇಳಮ್ಮ, ಏನಮ್ಮ ಊಟ ಆಯ್ತಾ ಅಂತಿದ್ದಾಗೆ ಈ ಕಡೆ ಹಾಲ್ ನಲ್ಲಿ ಎಲ್ರು ಕೂತ್ಕೊಂಡು ಅಜಿತ್ ಅವ್ರ ಜೊತೆ ಮಾತಾಡೋದಕ್ಕೆ ಅಂತ ರೆಡಿ ಆಗಿರ್ತಾರೆ. ಇನ್ನು ಸಂಗೀತ ಅವ್ರು ಎಲ್ರದ್ದು ಊಟ ಆಯ್ತು, ನಿಂದಾಯ್ತಾ, ಅದ್ ಸರಿ ರೆಸಾರ್ಟ್ ಹೇಗಿದೆ? ಅಜಿತ್ ಅವರು ಹಾ ನಮ್ದು ಊಟ ಆಯ್ತಮ್ಮ, ರೆಸಾರ್ಟ್ ಅಂತೂ ತುಂಬಾ ಸಖತ್ತಾಗಿದೆ, ಅವರು ನೀವ್ ಎಂಜಾಯ್ ಮಾಡ್ತಿದ್ದೀರಾ ತಾನೇ ಅಂತಿದ್ದಾಗೆ ಅಜಿತ್ ಅವರು ಅಯ್ಯೋ ಅಮ್ಮ ಎಂಜಾಯ್ಮೆಂಟ್ ಬಗ್ಗೆ ಹೇಳೋದಕ್ಕೆ ಪದಗಳೇ ಸಾಕಾಗ್ತಿಲ್ಲ, ಹಾಗೆ ಇಲ್ಲಿಗೆ ಎಷ್ಟೊಂದ್ ಕಪಲ್ಸ್ ಗಳು ಬಂದಿದಾರಮ್ಮ. ಅವ್ರು ಅಯ್ಯೋ ಪೆದ್ದ, ಅವರೆಲ್ಲರೂ ಹೆಸ್ರಿಗೆ ಮಾತ್ರ ಕಪಲ್ಸ್ ಗಳು ಕಣೋ, ಕಪಲ್ಸ್ ಅಂದ್ರೆ ಅದು ನೀವಿಬ್ರೇನೆ, ಇಲ್ಲಿ ಅನ್ಯೂನ್ಯತೆ ಇರುತ್ತೋ ಅವರೇ ನಿಜವಾದ ಗಂಡ ಹೆಂಡತಿ ಅಂತಿದ್ದಾಗೆ ಅಜಿತ್ ಅವ್ರ ಜೊತೆ ಮಾತಾಡ್ತಿರುವಂತಹ ಸಂಗೀತ ಅವ್ರು ನೋಡಿ ಈ ಕಡೆ ಅಪೇಕ್ಷಾ ಅವರು ಸಾರಿ ಅಂಜು ಅವರು ಫುಲ್ ಶಾಕ್ಗೆ ಒಳಗಾಗ್ತಾರೆ. ಅಜಿತ್ ಅವರು ನಿಜ ಹಾ ಕರೆಕ್ಟ್ ಮಾ ಕರೆಕ್ಟ್ ಕರೆಕ್ಟ್ ಅಂತಿದ್ದಾಗೆ ಸಂಗೀತ ಅವರು ಹ್ಞೂ ಸರಿ ಆಯ್ತು, ನೀವಿಬ್ರು ಆರಾಮಾಗಿ ಹನಿಮೂನ್ನ ಮುಗಿಸ್ಕೊಂಬನ್ನಿ, ಭೂಮಿ ಹುಷಾರ್ ಕಣೋ. ಅಜಿತ್ ಅವ್ರು ಆಯ್ತಮ್ಮ ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಸಂಗೀತ ಅವ್ರಿಗೆ ಅಪೇಕ್ಷಾ ಅವರು ಅಮ್ಮ ಕಳ್ಸ ಕೇಳು ಅಂತ ಹೇಳ್ತಾರೆ. ಇನ್ನು ಸಂಗೀತ ಅವರು ಹಾ ನಿನ್ನೆ ಈ ಕಡೆ ರಾಮ್ ಅವರು ಸಂಗೀತ ಸ್ಪೀಕರ್ನ ಆನ್ ಮಾಡು ಅಂತಾರೆ. ಇನ್ನು ಸಂಗೀತ ಅವರು ಸ್ಪೀಕರ್ನ ಆನ್ ಮಾಡ್ತಾರೆ. ಇನ್ನು ಅಜಿತ ಅಪ್ಪು ಕೇಳ್ತಿದ್ರು ಕಣೋ ನಿಮ್ಮಿಬ್ರು ಫೋಟೋನ ಆಗಾಗ ಕಳಿಸ್ತಾ ಇರು. ಈ ಕಡೆ ರಾಮ್ ಅವರು ಅಜಿತ ರೆಸಾರ್ಟ್ ಕಳೆದಂತಹ ಕ್ಷಣಗಳನ್ನ ಫೋಟೋ ಮತ್ತೆ ವಿಡಿಯೋ ಕಳಿಸೋ, ಇಲ್ಲಿ ಎಲ್ರು ಕೂಡ ಅದೇ ರೆಸಾರ್ಟ್ಗೆ ಕರ್ಕೊಂಡು ಹೋಗು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಅವರು ಸರಿಯಪ್ಪ ಹಾಗೆ ಮಾಡ್ತೀನಿ. ಅವರು ಅಜಿತ ನೋಡು ಇಲ್ಲಿ ಮನೆ ಸ್ಟೇಷನ್ ಅಂತ ಹೇಳಿ ತಲೆ ಕೆಡ್ಸ್ಕೋಬೇಡ, ನಾ ಆರಾಮಾಗಿದ್ ಬನ್ನಿ ಅಂತಿದ್ದಾಗೆ ಅಜಿತ್ ಅವರು ಸರಿ ಆಯ್ತು ಅಜ್ಜಿ. ಹಾ ಹಾ ಅಜಿತ ಇನ್ನೊಂದ್ ಮಾತು, ದಿನಕ್ ಒಂದ್ಸಲ ಒಂದ್ ಫೋನ್ ಮಾಡಿ ಬಿಡಪ್ಪ ಇದೀವಿ ಅಂತ ಇದ್ರೆ ಒಂದ್ ಮೆಸೇಜ್ ಆದ್ರೂ ಹಾಕ್ಬಿಡಿ ಅಂತಿದ್ದಾಗೆ ಅಜಿತ್ ಅವರು ಓಕೆ ಡನ್ ಹೇಳ್ಬಿಟ್ಟು ಫೋನ್ ಕಾಲ್ ನ ಕಟ್ ಮಾಡ್ತಾರೆ ಆ ಕಡೆ ಅವರು. ಇನ್ನು ಈ ಕಡೆ ಈ ಕಡೆ ಫೋನ್ ಕಾಲ್ ನ ಕಟ್ ಮಾಡಿದಾಗ ದೇವಯಾನಿ ಅಂಜು ಅಶ್ವಿನಿ ಸಿಟ್ ಮಾಡ್ಕೊಂಡಿರ್ತಾರೆ. ಈ ಕಡೆ ಸಿಟ್ಟಲ್ಲಿರುವಂತಹ ಅಂಜು ಮುಖನ ಅಪೇಕ್ಷಾ ಅವರು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಇನ್ನು ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಮುಂದಿನ ವಿಡಿಯೋ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.